ಕೂತ್ಕೋ. ನಮ್ಮ ಕಡೆ ತಪ್ಪು ಮಾಡಿದವ್ರನ್ನು ಕುಂಡಿಸ್ಬಿಟ್ಟೆ ಕೇಳೋದು. ಏನಂದೆ ಅಮ್ಮಂಗೆ? ಏನಂದೆ ಅಮ್ಮಂಗೆ?
ಬೈದ.
ಏನಂತ ಬೈದೆ?
ಹ್ಮ್.
ಏನಂತ ಅಂದೆ?
ಬೇಕಾದ್ರೆ ತಗೋ, ಆಪಲ್ಲ ಅಂತ ಬೈದ.
ಹಾ.
ಬೇಕಾದ್ರೆ ತಗೋ, ಆ- ಅಮ್ಮ ಪಾಪಗೊಂದು ಆಪಲ್ ತಗೊಂಬ ಅಂತ.
ಹಾ. ಹಾ.
ಆ, ಅಮ್ಮ ತಿನ್ನುವಾಗ ದರ್ಶನ ತಿನ್ನೋಣ ಅಂತ ಇಸ್ಕೊತಿದ್ದೆ ದಾದ ಅಂದ್ಬಿಟ್ಟು.
ಹಾ.
ಆ ಒಂದು ಆಪಲ್ ತಗೊಂಬೋಗ ಅಂತ ನನ್ನ.
ಹಾ.
ಆ, ಬೇಕಾದ್ರೆ ತಗೋ, ಇಲ್ಲ ಅಂದ್ರೆ ಬಿಸಾಕು ಅಂದ ನಾನು.
ಹಂಗಂತಾರ ದೊಡ್ಡವ್ರಿಗೆ?
ದೊಡ್ಡವ್ರು ಅನ್ಬಾರ್ದು.
ಯಾಕಂದೆ? ಯಾಕಂದೆ? ಎಲ್ಲೈತೆ ಕೋಲ್? ಎಲ್ಲೈತೆ ಕೋಲ್? ಎಲ್ಲೈತೆ ಕೋ?
ಅಲ್ಲಾಯ್ತಾ?
ಎಲ್ಲಿ? ಹಾಂ, ತಕ್ಕೊಡು.
ನೀವು ಮಾಡಿದ್ದೀರ.
ಹಾಂ, ಹೊಡಿಯೋಕೆ ಮತ್ತೆ ತಕ್ಕೊಡು ಕೋಲು.
ಬೇಡ.
ಏನಕ್ಕೆ ಬೇಡ? ಏನಕ್ಕೆ ಬೇಡ? ತಗೊಂಬಿಡು ಕೋಲ. ಕೋಲ್ ತಗೊಂಬ, ಬೇಗ ಎದ್ದೋಗಿ ತಗೊಂಬ ಕೋಲು. ದರ್ಶು, ಬಿಡಪ್ಪ ಅದ. ಕೈ ಹಿಡಿ. ನಾನು ನಿಂಗೆ ಡೈಲಿ ಏನು ಹೇಳ್ಕೊಡ್ತೀನಿ ಹೇಳು?
ದೊಡ್ಡವ್ರಿಗೆಲ್ಲ ಬೈಬಾರ್ದು, ಚಿಕ್ಕ ಮಕ್ಳು ಅಂತ.
ಹ್ಞೂ, ಹಿಂದಿರ್ಕೊಂಡು ಮಾತಾಡೋದು ಅವೆಲ್ಲ ಮಾಡಬಾರ್ದು ಅಂತ ತಾನೇ ಹೇಳೋದು.
ಹ್ಮ್.
ಮತ್ತೇನಕ್ಕೆ ಹಂಗೆ ಮಾತಾಡ್ತೀಯಾ? ಏನಕ್ಕೆ ಬೇಗ ಬೇಗ ಮಾತಾಡಬೇಕು ನನಗೆ?
ಸುಮ್ಮನೆ.
ಏನಕ್ಕೆ? ಏ, ಭಯ ಇಲ್ವಾ ನಿನಗೆ?
ಆಯ್ತು, ನೀವು ಹೊಡಿದಿ ಅಂತ.
ಹಾಂ.
ಪೇರೆಂಟ್ಸ್ ಎಲ್ಲ ಹೊಡಿದ್ರಂತ ಮಕ್ಳಿಗೆ ಭಯ ಅದು.
ತಪ್ಪು ಮಾಡಿದಾಗ ಪಿನ್ನುಗೆ ಕೊಡ್ತೀನಿ ತಾನೇ ನಾನು ಬೋನಸ್ಸು, ಅರಿಯಾಸು ಎಲ್ಲನೂ ಒಟ್ಟಿಗೆ?
ಹ್ಮ್.
ತಪ್ಪು ಮಾಡಿದಾಗ ಕೊಡ್ತೀನಿ ತಾನೇ ಬದಾಸು? ಹೌದು ತ ಏನಪ್ಪ ನಿಂದು? ಹಾಂ, ಆದ್ರೂ ನಿಂಗೆ ಭಯ ಇಲ್ವಾ?
ಆಯ್ತಾ.
ಆದ್ರೂ ಹಿಂದಿರ್ಕೊಂಡು ಮಾತಾಡ್ತೀಯ ಹಂಗೆ ನೀನು?
ಇಲ್ಲ.
ಹಾಂ, ಅವತ್ತು ಅತ್ತೆಗೆ ಬೈದಿದ್ದಾಗಲೇ ಹೇಳಿದೀನಿ ತಾನೇ ನಿನಗೆ?
ಹ್ಮ್. ಹ್ಮ್.
ನೀನು ಏನಂತ ಹೇಳಿದೆ?
ಅವಾಗಿಲ್ಲ, ನಮ್ಮ ಪೇರೆಂಟ್ಸ್ಗೆಲ್ಲ ಬೈಯಲ್ಲ ಅಂದೆ ನಾನು.
ದೊಡ್ಡವ್ರಿಗೆ ಯಾರಿಗೂ ಏನು ಹಿಂದಿರ್ಕೊಂಡು ಮಾತಾಡಬಾರ್ದು, ಗೌರವ ಕೊಡಬೇಕು ಅಂತ ತಾನೇ ಹೇಳಿರೋದು.
ನೀನು ಹಂಗೆ ಹೇಳಿದ್ಯಾ?
ಹಾಂ, ನೀನು ಯಾಕೆ ಹಂಗೆ ನಡ್ಕೋತಾ ಇಲ್ಲ? ಯಾಕೆ ನಡ್ಕೋತಾ ಇಲ್ಲ? ಯಾಕೆ ನಡ್ಕೊತಾ ಇಲ್ಲ?
ನಂಗೆ ಗೊತ್ತಾಗ್ತಿಲ್ಲ ನಂಗೆ ಯಾಕೆ ಅಂತ.
ಏನು ಏನು ಗೊತ್ತಾಗ್ತಾ ಇಲ್ಲ?
ಹೊಡೆಯೋದು.
ಹಾಂ, ಯಾರು ಹೊಡೆಯೋದು?
ಹೊಡೆಯೋದು. ನೀನು ಹೊಡೆಯೋದು.
ನಾನು ನಿನಗೆ ಹೊಡೆಯೋದು ಯಾಕೆ ಅಂತ ಗೊತ್ತಾಗ್ತಾ ಇಲ್ವಾ?
ಗೊತ್ತಾಗ್ತೈತ.
ಹಾಂ, ನೀನು ಆ ಥರ ತಪ್ಪು ಮಾಡ್ತಾ ಇರೋದು ಯಾಕೆ ಅಂತ ನಾನು ಕೇಳಿದ್ದು. ಏನಕ್ಕೆ?
ನೀವು ಬೈತಿರಲ್ಲ ಅದಕ್ಕೆ.
ನಾವು ಬೈತೀವಿ ಅಂತ ತಪ್ಪು ಮಾಡ್ತಾ ಇದೀಯಾ?
ಹ್ಮ್.
ಮತ್ತೆ
ಹ್ಮ್.
ತಪ್ಪು ಮಾಡಿದಾಗ ಬೈದ್ರೆ ಹೊಡೆದ್ರೆ ಇನ್ನೊಂದ್ಸಲ ತಪ್ಪು ಮಾಡಲ್ಲ ಅಂತ ಹೇಳ್ತೀಯ ತಾನೇ?
ಹ್ಮ್.
ಹೌದು ತಾನೇ?
ಹ್ಮ್.
ಮತ್ತೇನಕ್ಕೆ ತಪ್ಪು ಮಾಡ್ತೀಯಾ?
ಬೇಗ ಬೇಗ ಹೇಳು, ನನಗಿನ್ನೂ ಕೆಲಸ ಐತೆ.
ಏನ್ ಕೆಲಸ?
ಏನೋ ಕೆಲಸ ಐತೆ.
ಹೊಡೆಯೋದು,
ನೀನು ನಾನು ಏನೋ ಕೆಲಸ ಐತೆ ಅಂದರೆ ಏನು ಕೆಲಸ ಅದೆಲ್ಲ ನಿನ್ಗೆ ಹೇಳ್ಬೇಕಾ?
ಹೇಳ್ಬಾರ್ದು.
ನಾನು ನಿನ್ಗೆ ಅದೆಲ್ಲ ಹೇಳ್ಬೇಕಾ? ಏನು ಕೆಲಸ ಮತ್ತೆ ಅವೆಲ್ಲ ನಿನಗೆ ಏಕೆ? ಏನೋ ಕೆಲಸ ಐತೆ, ನಾನು ಕೇಳಿದ್ದಕ್ಕಷ್ಟೇ ಆನ್ಸರ್ ಮಾಡ್ಬೇಕು ನೀನು, ಆಯಿತಾ?
ಆಯ್ತು.
ಏನಕ್ಕೆ ಅಮ್ಮನಿಗೆ ಹಿಂದಿರ್ಕೊಂಡು ಅಂದೆ?
ಸುಮ್ಮನೆ
ಹಾಂ, ಸುಮ್ಮ ಸುಮ್ಮನೆ ಹಿಂದಿರ್ಕೊಂಡು ಅಂತಾರಾ? ಯಾರು ಅವೆಲ್ಲ ಹೇಳ್ಕೊಟ್ಟಿದ್ದು ನಿನಗೆ? ಹಂಗೆಲ್ಲ ಮಾತಾಡೋಂತ ಯಾರು ಹೇಳ್ಕೊಟ್ಟಿದ್ದು ನಿನಗೆ?
ಸುಮ್ಮನೆ ಪೇರೆಂಟ್ಸ್ಗೆಲ್ಲ ಬೈಯಲ್ಲ.
ಇವಾಗ ಏನಕ್ಕೆ ಬೈದೆ? ಯಾರು ಹೇಳ್ಕೊಟ್ಟಿದ್ದು? ಎಲ್ಲಿ ಕಲ್ತ್ಕೊಂಡೆ ಅದನ್ನೆಲ್ಲ?
ಎಲ್ಲೂ ಕಲ್ತ್ಕೊಂಡಿಲ್ಲ ನಾನು.
ಆ ಥರ ಹಿಂದಿರ್ಕೊಂಡು ಮಾತಾಡಬೇಕು ಅಂತ ಯಾರು ಹೇಳ್ಕೊಟ್ರು?
ಯಾರು ಹೇಳ್ಕೊಟ್ಟಿಲ್ಲ.
ನಿನ್ನ ಫ್ರೆಂಡ್ಸ್ ಯಾರಾದ್ರೂ ಹೇಳ್ಕೊಟ್ರಾ?
ಹ್ಮ್.
ಹಾಂ, ಮತ್ತೆ ನೀನು ಏನಕ್ಕೆ ಹಂಗೆ ಅಂತಿದ್ಯಾ?
ಅವ್ರು ಯಾರು ಹೇಳ್ಕೊಟ್ಟಿಲ್ಲ ನಂಗೆ ಈ ಥರ ಬೈ ಅಂತ.
ಹಾಂ, ಈ ಕೆಟ್ಟ ಬುದ್ಧಿ ನೀನೇ ಕಲ್ತಿರೋದಾ?
ಇಲ್ಲ,
ಮತ್ತೆ ಯಾರು ಹೇಳ್ಕೊಟ್ರು?
ಯಾರು ಹೇಳ್ಕೊಟ್ಟಿಲ್ಲ, ನಾನು ಕಲ್ತ್ಕೊಂಡಿಲ್ಲ.
ಈಗ ಕಲ್ತ್ಕೊಂಡಿದೀಯಲ್ಲ ಅಂತ ಇದೆಯಲ್ಲ, ಅದು ನೀನು ಕಲ್ತಿರೋದೇ ತಾನೇ ಅದು?
ಹ್ಮ್.
ಎಲ್ಲಿ ಕಲ್ತೆ?
ಅದು ಎಲ್ಲಿ ಮೊದಲು ಗೊತ್ತಿಲ್ಲ,
ಅದನ್ನೆಲ್ಲ ಕಲಿಯೋಕೆ ಯಾವ ಸ್ಕೂಲ್ಗೆ ಹೋಗಿದ್ದೆ?
ಯಾವ ಸ್ಕೂಲ್ಗೆ ಹೋಗಿಲ್ಲ.
ನಿಮ್ಮ ಸ್ಕೂಲಲ್ಲಿ ಏನು ಕಲಿತಾ ಇದೆಯಾ ಹೇಳು? ಅ ಆ ಇ ಒನ್ ಟು ತ್ರೀ ಒಂದು ಎರಡು ಎ ಬಿ ಸಿ ಡಿ ಎಲ್ಲ ಇದನ್ನ ತಾನೇ ಕಲಿತಾ ಇರೋದು.
ಹ್ಮ್.
ಈ ಥರ ಮಾತಾಡೋದನ್ನೆಲ್ಲ ಎಲ್ಲಿ ಕಲಿತೆ? ಅದಕ್ಕೆ ಯಾವ ಸ್ಕೂಲ್ಗೆ ಹೋಗಿದ್ದೆ?
ಅದಕ್ಕೆ ಯಾವ ಸ್ಕೂಲ್ಗೆ ಹೋಗಿಲ್ಲ ನಾನು.
ಅಕ್ಕಪಕ್ಕದಲ್ಲಿ ಮನೆಯಲ್ಲಿ ಮಾತಾಡೋದೆಲ್ಲ ನೋಡ್ಕೊಂಡು ನಾನು ಆ ಥರ ಮಾತಾಡೋಣ ಅನ್ಕೊಂಡು ಮಾತಾಡ್ದಾ?
ಇಲ್ಲ.
ಹಾಂ, ಅದು ಆಗಿಲ್ವಾ?
ಇಲ್ಲ. ಹ್ಮ್.
ಮತ್ತೆ ಮೇಡಮ್ ನೀವು ಯಾಕೆ ಕೋಲ್ ತಗೊಂಡಿದ್ದೀರಲ್ಲ? ಅಕ್ಕನ ಹೊಡಿಯಕ್ಕ? ನೋಡೀಗ ನೀನು ಹಿಂಗೆ ತಪ್ಪು ಮಾಡಿದ್ರೆ ನಾನು ಹೊಡಿಯಲ್ಲ, ದರ್ಶನೇ ಹೊಡಿತಾನೆ, ಬಾರಿಸ್ತಾನೆ ಅವನೇ, ಆಯ್ತಾ?
ದರ್ಶಿ ಹೊಡಿತಾನೆ. ಅವ್ನ್ ದೊಡ್ಡ ಒಂದು ಬಾರಿಸ್ಬೇಕು ದರ್ಶು.
ಯಾರು? ಯಾರಿಗೆ? ಯಾ
ಅವನಿಷ್ಟುದ್ದು ಆಯ್ತಾನಲ್ಲ ಅವಾಗ ನನಗೆ ಬಾರಿಸ್ತಾನೆ.
ಹಾಂ, ಯಾರಿಗೆ ಬಾರಿಸ್ಬೇಕು? ಈಗಲೇ ಬಾರಿಸ್ತಾನೆ ತಗೋ. ದರ್ಶು, ಅಕ್ಕನ ಗುಡಿ, ಅಕ್ಕನ ಗುಡಿ ಹೊಡಿ ಅಕ್ಕನಿಗೆ. ಹಾಂ, ನೋಡ್ದಾ ನೋಡ್ದಾ? ಈಗಲೇ ಹೊಡಿತಾನೆ ಹೊಡಿ ಅಂದರೆ, ಆಯ್ತಾ? ನೋಡು. ಹ್ಞೂ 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 ಸಾಕು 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 ಸಾಕು. ತಪ್ಪು ಮಾಡಿದ್ರೆ ಹೆಂಗೆ ಬೀಳ್ತವೆ ಅಂತ ಗೊತ್ತು ತಾನೆ?
ಗೊತ್ತು.
ಹೆಂಗೆ ಬೀಳ್ತವೆ ಹೇಳೋ?
ಜೋರಾಗಿ.
ಅಮ್ಮ, ನನಗೂ ಹೊಡಿತಾವ್ ಹಿಂದಕ್ಕೆತ್ತಿ. ತಪ್ಪು ಮಾಡ್ತೀನಿ ಮತ್ತೆ
ಹ್ಮ್.
ಪ್ರತಿ ಸಲ ಇದನ್ನೇ ಹೇಳ್ತೀಯ?
ಹಿಂಗೆ ಹಿಂಗೆ ಹೇಳ್ಬಿಟ್ರೆ ನಾನು ತಿರ್ಗಾ ತಪ್ಪು ಮಾಡ್ತೀನಿ ಅಷ್ಟೇ.
ಇಲ್ಲ. ಹಾ, ಏನು ಮಾಡ್ಬೇಕು ಹೇಳಿದ್ ನಾನು?
ಆ ಥರ
ಪ್ರತಿ ಸಲ ಇದನ್ನೇ ಹೇಳ್ತೀಯ, ನಾನು ತಪ್ಪು ಮಾಡಲ್ಲಪ್ಪ ಅಂತ ಹೇಳ್ತೀಯ, ಮತ್ತೆ ಅದೇ ತಪ್ಪು ಮಾಡ್ತೀಯ. ಹಾಂ, ಏನು ಮಾಡ್ಬೇಕು ಇವಾಗ ಅದಕ್ಕೆ?
ಹೊಡೆಯಬೇಕಷ್ಟೇ, ಇನ್ನೇನು ಮಾಡ್ಬೇಕು?
ಕೊಡಿಲಿ. ಆಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಕೊನೆಗೆ ಚೆನ್ನಾಗಿ ನಾಯಿ ಹೊಡೆದಂಗೆ ಹೊಡೆದ್ರೆ ನೀನು ಅವಾಗ ಬುದ್ಧಿ ಬರುತ್ತೆ. ಕೊಡ ಇಲ್ಲಿ. ಹಾಂ, ಇಡಿ ಕೋಲಿಡಿ. ಅಲ್ಲ ಸು ಸಾರಿ, ಕೈ ಇಡಿ. ಕೋಲ್ ನನ್ನ ಹತ್ರ ಇದೆ, ನಾನು ಕೋಲಿಡಿ ಅಂತ ಇದ್ದೀನಿ. ಕೋಲ್ ದರ್ಶು ಕೊಟ್ಟಿನ. ಏ ಇರೋ, ಅಕ್ಕನ ಹೊಡಿಬೇಕಂತೆ.
ಏನಿಲ್ಲ.
ಏನ್ ಹೊಡಿಲಿ? ಏನ್ ಹೊಡಿಲಿ?
ಏನಾರು ಹೊಡಿಬೇಡ.
ಹಾಂ, ಮತ್ತೆ ಹೆಂಗೆ ಕಲಿತೀಯ ಒಳ್ಳೆ ಬುದ್ಧಿ ನೀನು?
ಸ್ಕೂಲಲ್ಲಿ ಕಲ್ತ್ಕೊತೀನಿ.
ಮನೇಲಿ ಕಲಿಯಲ್ಲ?
ಮನೇಲಿ ಸ್ಕೂಲಲ್ಲಿ ಎರಡೂ ಕಲಿತೀನಿ.
ಎಲ್ಲಿ ಕಲ್ತಿದ್ಯಾ? ಮನೇಲಿ ಕಲ್ತಿಲ್ವಲ್ಲ, ಹೆಂಗ್ ಬೇಕು ಹಂಗೆ ಮಾತಾಡ್ತಾ ಇದೆಯಲ್ಲ, ಎಲ್ಲಿ ಕಲ್ತಿದ್ದಿ ಮತ್ತೆ?
ಹೊಡೆದ ಗುಂಡಿಗೆ ಇವನು.
ಹೊಡೆದ್ನಾ?
ಹ್ಮ್.
ಹಾಂ, ಈಗ ಬುದ್ಧಿ ಬಂತಾ?
ಬಂತು.
ಎಷ್ಟು ಬಂತು? ಅಷ್ಟು ಬಂದದಾ? ಹಾಂ, ಹಂಗಾರೆ ಅವನ ಕೈಲಿ ಹೊಡ್ಸಿದ್ರೆ ಬುದ್ಧಿ ಬರುತ್ತಾ ನಿನಗೆ?
ಅವನ ಕೈ ಹೊಡ್ಸಿದ್ರು ನಿನ್ ಕೈ ಹೊಡ್ಸಿದ್ರು ಅದೇ ಬುದ್ಧಿ ಬರೋದು.
ಯಾರ ಕೈಲಿ ಹೊಡ್ಸ್ಬೇಕು?
ದರ್ಶ ಕೈಲಿ, ನಿನ್ ಕೈಲಿ, ಅಮ್ಮನ ಕೈಲಿ, ಅಜ್ಜಿ ಕೈಲಿ, ಎಲ್ಲರ ಕೈಲಿ ಹೊಡ್ಸಿದ್ರೆ ಬುದ್ಧಿ ಬರೋದು ಅವನು.
ಎಲ್ಲರೂ ಹೊಡಿಬೇಕಾ? ಎಲ್ರ ಕೈಲೂ ಒದೆ ತಿನ್ಕೊಂಡು ಬುದ್ಧಿ ಕಲಿಯೋದನ್ನ ಯಾರಾದರೂ ಒಳ್ಳೇದಂತ ಹೇಳ್ತಾರಾ?
ಹ್ಮ್ ಹ್ಮ್
ಯಾರ ಕೈಲೂ ಬೈಸ್ಕಳ್ದೆ ಒಡ್ಸ್ಕಳ್ದೇನೆ ಬುದ್ ಒಳ್ಳೆ ಬುದ್ಧಿ ಕಲಿಬೇಕು, ಹೌದು ತಾನೇ? ನೀನು ಆ ಥರ ಗುಡ್ ಗರ್ಲ್ ಆಗ್ಬೇಕಲ್ವಾ? ಹಾಂ, ಗುಡ್ ಗರ್ಲ್ ಆಗ್ಬೇಕಾ ಬೇಡವಾ?
ಹ್ಮ್. ಇವನು ಅಪ್ಪ, ಇವನೇನೋ ಎತ್ಕೊಂಡ.
ಇಲ್ಲ. ಏನಪ್ಪ?
ಅಪ್ಪ, ಏನೋ ಹಿಂಗ್ ಹುಳ ಹೋಯ್ತು.
ಇಲ್ಲ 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 ಇಲ್ಲ
ಏನದು ಸಣ್ಣದು? ಗೊತ್ತ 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 ಹೋಯ್ತು. ಅದ್ ಹಿಂಗ ಹಿಂಗ್ ಹೋಯ್ತು, ಹಿಂಗ್ ಹೋಯ್ತಾ ಇತ್ತು. ಅವ್ನ್ ನೋಡ್ಬಿಟ್ಟು ಹಿಡ್ಕೊಂಡ ಹಿಡ್ಕೊಂಡ ಹೋದ.
ಇಲ್ಲ. ಕಡಲೆ ಬೀಜ ತಿಂತವನೆ ಕಣ.
ಕಡಲೆ ಬೀಜ ಸೀಪೆ. ಈಗ ಸಾಕಾರ ಕಟ್ ಮಾಡ್ತೀಯಾ?
ಇನ್ ಇನ್ಮೇಲೆ ತಪ್ಪು ಮಾಡಲ್ಲ ತಾನೇ?
ಇಲ್ಲ.
ಕರೆಕ್ಟ್ ಮಾಡ್ಕೋತಿಲ್ಲ ನೀವೇ? ಹಾಂ, ಹ್ಞೂ, ನೋಡ್ತೀನಿ, ಅದೇನು ಮಾಡ್ತೀಯ ನೋಡ್ತೀನಿ.
ಹ್ಮ್.